ಪ್ರಾಣೇಶ್ವರ ಪ್ರಾಣೇಶ್ವರ, ಮರೆತು ಹೋದ್ರೇನು? ಈ ಹಿಂದೆ ಬಿಚ್ಚಿದ ನನ್ನ ಕೇಶರಾಶಿಯನ್ನು ಕಂಡು ಬನ್ನಿ, ಹೀಗೆ ಕುಳಿತುಕೊಳ್ಳಿ. ಶಾಂತಿ ಪ್ರಶಾಂತವಾಗಿ ಕುಳಿತುಕೊಳ್ಳಿ ಸ್ವಾಮಿ. ಮನೋಹರ
ಪಾಂಚಾಲಿ,
ಸಮಯವಿದೆ. ಆಹಾ, ಎಂತಹ ನಗೆ ಶೃಂಗಾರಕ್ಕೆ ಭೀಮ. ಪ್ರಾಣೇಶ್ವರ,
ದ್ರೌಪದಿ,
ಆಹಾ, ಸಮಯವಿದೆ ಶೃಂಗಾರಕ್ಕೆ ಭೀಮ. ಎಂತಹ ನಗೆ ಸ್ವಾಮಿ. ಆಹಾ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಭ್ರಮರೆಯ ಮನಕ್ಕಿಲ್ಲದಿರೆ ವಿರಾಮ. ಭ್ರಮರೆಯ ಮನಕ್ಕಿಲ್ಲದಿರೆ ವಿರಾಮ. ಸಮಯವಿದೆ ಮನಮುರಿಸುವ ಮಧು ಹಾಸ್ಯ ವಿಲಾಸ, ಮನಮುರಿಸುವ ಮಧು ಹಾಸ್ಯ ವಿಲಾಸ, ಕೌರವ ಶಿರವ ಧರೆಯೊಳು ನೀನು. ಎಲ್ಲಿ ಹೋಗುವಿರಿ? ಬನ್ನಿ ಹೀಗೆ. ಕೌರವ ಶಿರ ಕೌರವ ಶಿರವ ಧರೆಯೊಳು ನೀನು. ಕುಳಿತುಕೊಳ್ಳಿ, ಸುಮ್ಮನೆ ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ.
ನೀನು ಕುಳಿತುಕೊಂಡರೆ
ನೀವಲ್ಲಿ ಕುಳಿತುಕೊಂಡರೆ ನಾನು ಬರುವುದು, ಇಲ್ಲವಾದರೂ ನಾನು ಹೇಗೆ ಹೋಗಿ ಬಿಡುವೆ. ಕುಳಿತುಕೊಳ್ಳಿ ಸ್ವಾಮಿ ಮೊದಲು.
ಬಾ
ಆ ಬಾ, ಏನದು?
ಬಾ.
ಸುಮ್ಮನೆ ಕುಳಿತುಕೊಳ್ಳಬೇಕು. ಹಾ, ಸುಮ್ಮನೆ ಹೇಗೆ ಕುಳಿತುಕೊಳ್ಳಿ. ಚೆಲ್ಲುತ್ತ ಸೇರುವೆ. ಏ
ಹಾ,
ಏನಿದು ಪ್ರಾಣೇಶ್ವರ, ಏಕೆ ಹೀಗೆ ಮಾಡುತ್ತಿರುವಿರಿ?
ಇದು ಸಂತೋಷದ ಸಮಯವಲ್ಲವೇ? ಆ ಭಾನುಮತಿಗೆ ಕೊಟ್ಟ ಉತ್ತರ.
ಅಲ್ಲವೇ ಅಲ್ಲವೇ. ಆಹಾ ಆಹಾ, ಚೆಲ್ಲುತ್ತಾ ಸೇರುವೆ ಪ್ರಾಣೇಶ್ವರ.
ದ್ರೌಪದಿ ಪ್ರಿಯತಮೆ,
ಕಾಂತೆಯ ನೀನು ಪ್ರಾಣೇಶ್ವರ.
ಯಾವಾಗ ಪಾಂಚಾಲಿ?
ಆ ಕೌರವರ ಶಿರವನ್ನು ಈ ಧರೆಗೆ ಕೆಡವಿದಾಗ ಆಗ ಆಗ ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು. ಅಲ್ಲವೇ ಪ್ರಾಣೇಶ್ವರ?
ಹೌದು ಪ್ರಿಯತಮೆ,
ನಿಜವೇ ತಾನೇ? ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು, ಸಮಯವಿದೆ ಶೃಂಗಾರಕ್ಕೆ ಭೀಮ. ಪ್ರಾಣೇಶ್ವರ,
ಪ್ರಿಯತಮೆ.
ಸಮಯವಿದೆ ಪ್ರಾಣೇಶ್ವರ. <laughs> ಅಬ್ಬಬ್ಬಬ್ಬಬ್ಬ.